ತಂದ್ಕೊಳ್ರಿ.
ಬನ್ನಿ.
ಹಾಂ, ಇದು ಆಟ ಸಾಮಾನು ಹಾಕಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದೋಸೆ ನೋಡ್ರಿ, ಖಡಕ್ ದೋಸೆ ಆಗತೈತಿ. ದೋಸೆ ಫುಲ್ ಕ್ರಿಸ್ಪಿಯಾಗಿ ಮಾಡ್ಕೊಂಬಂದಿದ್ದಾನೆ. ನಂತರ ಇಲ್ಲಿ ಕೂಡ ಮಾಡತ್ತಾನೆ ಈಗ ನೋಡ್ರಿ ದೋಸೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ ಹೆಂಗಿರ್ತದಂತೆ ನೋಡು ಬರ್ರಿ. ನಿನ್ನೆ ಯಜಮಾನ್ರ ಧಾರವಾಡಕ್ಕೆ ಹೋಗಿದ್ರು, ಕೃಷಿ ಮೇಳ ಐತೆ ಅಂಥೇಳಿ. ಆದ್ರೆ ಮಳೆ ಹಚ್ಚಿ ಕಟ್ಯಾಕೈತೆ ಅಂತ ಏನಂದ್ರೆ ಏನಾರ ಮನೆಗೆ ಬೇಕಂತ ಸಾಮಾನು ತೊಗೊಂಬರ್ರಿ ಅಂದ್ರೆ ಅವರು ಮನೆಗೆ ಬೇಕಾಗಂತ ತಿನಿಸು ತೊಗೊಂಬಂದಾರ. ನಾ ಏನು ಏನಂದ್ರೆ ಸ್ವಲ್ಪ ಸಸಿಗಳು, ಆನಂತರ ಗೃಹೋಪಯೋಗಿ ಏನಾರು ಕಟ್ಟರ್ಗಳು ಹಂಗೆ ಇಂಥ ಇಂಥ ಸಿಗ್ತಾವಲ್ಲ ಅಂಥವು ತೊಗೊಂಬರ್ರಿ ಅಂದ್ರೆ ಬರೀ ತಿನಿಸು ಅಟ್ಟ ತೊಗೊಂಬಂದಾರ ನೋಡಿರಿ. ಅವು ಜಾಸ್ತಿ ತಂದಾರು. ನನ್ಗೆ ಎಲ್ಲರಿಗೂ ಇಷ್ಟ ಅಂತಂದ್ರೆ ಏನಂದ್ರೆ ಪೇಡೆ. ಆನಂತರ ಇದು ಇದೊಂದು ಏನಂತಂದ್ರೆ ಪೊಟ್ಯಾಟೊಗಳನ್ನ ತೆರೆದ ಅವ್ನ ಕರೆದ ಈ ಥರ ಒಗ್ಗರಣೆ ಕೊಟ್ಟಿರ್ತಾರಲ್ಲ, ಭಾರಿ ಟೇಸ್ಟಿಯಾಗಿತ್ತು. ನೀವು ಕೂಡ ಏನು ಮಾಡ್ರಿ ಅಂದ್ರೆ, ನಾ ಇದೇ ಸಲ ಫಸ್ಟ್ ಟೈಮ್ ತಿನ್ನೋದ್ರಿ ಅವನ್ನ ತೋರಿಸ್ತೇನೆ ರೀ ನಿಮಗೆ. ಮತ್ತು ಧಾರವಾಡಕ್ಕೆ ಹೋದ್ರೆ ಧಾರವಾಡ ಪೇಡ ಅಂತೂ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಬ್ರೆಡ್ ಅಂತೂ ತಂದಾರು, ನಾ ಬ್ರೆಡ್ ಹೆಚ್ಚು ಯೂಸ್ ಮಾಡಲ್ಲ, ಆದರೂ ತೊಗೊಂಬಂದಾರೆ. ನಾಯಿಂದ ಒಗ್ಗರ್ಣೆ ಕೊಟ್ರೆ ಆಯ್ತು ಅಂಥೇಳಿ ಹಂಗೆ ಇಟ್ಟು ನೋಡಿರಿ. ಅಜ್ಜಿಗೆ ಒಂದೆರಡು ಇವು ಬರ್ತಾವಲ್ಲ ರೀ ರಸ್ಕ್, ಅವ್ನು ತಿಂತಿರ್ತಾರೆ. ನಾ ಆಕಿಗೆ ಹೆಚ್ಚು ಹುಡುಗಿ ಕೊಡಬಾರ್ದಂತೆ ಬ್ರೆಡ ಮತ್ತು ಟೋಸ್ಟ್ ಆತ ಅವನ್ನೆಲ್ಲ ಅವಾಯ್ಡ್ ಮಾಡತನು. ಆದರೂ ಮತ್ತು ತಂದಾರ ಯಜಮಾನ್ರೆ. ಆ ಬಿಸ್ಕಿಟ್ಗಳು ಅವ್ನು ಇವನ್ನ ಹೇರ್ಕಿಲ್ಲ ರೀ, ಓನ್ಲಿ ಸ್ವೀಟ ಒಂದು ಸ್ವಲ್ಪ ಖಾರ ಅಷ್ಟು ತೊಗೊಂಬರ್ರಿ ಅಂದಾನು. ಇವನ್ನೆಲ್ಲ ತಂದಾರು. ಡಯಟ್ ಮಾಡಕತ್ರ ಇಂಥವೆಲ್ಲ ತಿಂದು ಎಲ್ಲಿ ಡಯಟ್ ಆಕತ್ತೆ ಹೇಳ್ರಿ ನಮ್ದು. ರಾತ್ರಿ ರೀ ನಾವು ಏನಂತಂದ್ರೆ ಊಟ ಆಯಿತು ಅಜ್ಜಿದು ಇವ್ರದ್ದು ಆಕಿದು. ಯಜಮಾನ್ರು ಆಮೇಲೆ ಬಂದರು, ಅಲ್ಲಿ ಊಟ ಮಾಡ್ಕೊಂಬಂದಿರಂತ. ಇವು ಆಲೂಗಡ್ಡೆ ಚಿಪ್ಸ್ ಅಂದ್ರೆ ಆಲೂಗಡ್ಡೆನ ತೆರೆದ ಕರೆದಿರ್ತಾರೆ ಕಾಣ್ತೈತಿ. ನಾನು ಫಸ್ಟ್ ಟೈಮ್ ತಿಂದು ನೋಡಿರಿ, ಮತ್ತು ಸೂಪರಾಗಿತ್ತು, ಕ್ರಿಸ್ಪಿಯಾಗಿ ಚಲೋ ಐತೆ ನೋಡಿರಿ. ಅದೇ ರೀತಿ ಈಗ ಬೆಳಗ್ಗೆ ಎದ್ಗುಳೇನ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡತನು. ಇಲ್ಲಿ ನಾಷ್ಟಕ್ಕೆ ದೋಸೆ ಮಾಡಿದ್ನಿ. ದೋಸೆ ಮಾಡ್ರೆ ಆಲೂಗಡ್ಡೆ ಪಲ್ಯ ಚಟ್ನಿ ಮತ್ತು ಯಾರು ಪ್ಲೇಟ್ಗೆ ಕೊಡೋದು ಇರ್ತಾವಲ್ಲ ರೀ. ನಾನು ಒಮ್ಮೆಗೆ ಎಲ್ಲಾರ್ದು ಕೊಡಲ್ಲ, ಒಬ್ಬೊಬ್ರದ್ದು ಕೊಟ್ಟಿರ್ತಾನೆ. ಒಮ್ಮೆ ಒಮ್ಮೆ ಸ್ಪೆಷಲ್ ಮಾಡಕ್ಕೆ ಒಬ್ಬೊಬ್ರದ್ದು ಹಂಗೆ. ಈಗ ಅಜ್ಜಿಗೆ ಯಜಮಾನ್ರಿಗೆ ದೋಸೆ ಹಾಕಿ ಅಜ್ಜಿಗೆ ಚಹಾ ಕೊಡತ್ತಿದ್ದು ನೋಡಿರಿ. ನಾನು ಇನ್ನಾರು ಚಹಾ ಕುಡ್ದಿಲ್ಲ, ಯಾಕಂದ್ರೆ ಬೆಳಗ್ಗೆ ಎದ್ದು ಜೀರಿಗೆ ಕಷಾಯ ಕುಡ್ದಿದ್ನಿ. ಅಂದ್ರೆ ಜೀರಿಗೆನ ಮತ್ತು ಶುಂಠಿನ ಹಾಕೊಂಡು ಕುದಿಸಿ ಅದಕ್ಕೊಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೊಂಡು ಕುಡ್ದಿದ್ನಿ. ಅದೇ ರೀತಿ ಅಜ್ಜಿ ನಾಷ್ಟ ಮಾಡ್ರಿ ನೋಡಿರಿ. ನಾಷ್ಟ ಆದ ನಂತರ ಅವ್ರಿಗೆ ಚಹಾ ಕೊಟ್ನಿ. ನನ್ನ ಮಗಳು ಹರಿವ್ಯಾಳ ನೋಡ್ರಿ, ಅಜ್ಜಿ ರೂಮ್ನ್ಯಾಗ ಎಷ್ಟು ಸಾಮಾನು ಹರಿವ್ಯಾಳು. ಇನ್ನು ಆಕಿಗೆ ತುಂಬ ಅಂತ ಭಯ ಮಾಡತ್ತಿದ್ನಿ.
ಅಷ್ಟು ಸರಿ ನೋಡ್ರಿ.
ಇಷ್ಟೆಲ್ಲ ಬಾಂಡೆ ತೊಳೆದು ಇಟ್ಟನ್ರಿ ಈಗ. ಅಂದ್ರೆ ಹೊರಗೆ ತಿಕ್ತೀನಿ, ಬಟ್ ಇದನ್ನೆಲ್ಲ ತೊಳೆನಿ. ದಿನ ಇದನ್ನು ತೊಳೆದ್ರೆ ನನ್ನ ಮನಸ್ಸಿಗೆ ಸಮಾಧಾನ ನೋಡ್ರಿ. ಯಾಕಂತಂದ್ರೆ ನರಜ ಸೊಳ್ಳೆ ಪಳ್ಳಿ ನೊಣ ಏನೂ ಬರೋದಿಲ್ಲ ರೀ ಹಿಂಗೆ ಕ್ಲೀನ್ ಮಾಡಿಟ್ರೆ. ಗ್ಯಾಸ್ ಎಲ್ಲ ದಿನ ಒರೆಸ್ತಾನೆ ರೀ. ಹಿಂಗೆಲ್ಲ ಸಿಂಕ ಪ್ರತಿಯೊಂದು ಸೋಪ್ ಹಚ್ಚಿ ತೊಳೆದು ಸಿಂಕ್ ಎಲ್ಲ ಒರೆಸಿ ಗಿಟ್ಟ ಈಗ ಕಸ ಹೊಡಿ ಪಾಳಿ ಬಂತು. ಆದ್ರೆ ಅಜ್ಜಿ ಮಾಡ್ತಾಳೆ ನೋಡ್ರಿ ಇಲ್ಲಿ. ಇನ್ನೂ ಭಾಳ ಅದಾವ ರೀ.
ಹ್ಞೂ, ಮತ್ತೆ ಬಿಟ್ಟೇನೆಲ್ಲ.
ಹ್ಞೂ.
ಈಗ ಬಿಟ್ಟೇನೆಲ್ಲ.
ಹಾಂ, ಅವು ಇವನ್ ಏನು ಮಾಡಿದ್ರಿ ಅಜ್ಜಿ?
ಯಾವ?
ಈಚೆ ಕಡೆ ಅದಾವಲ್ಲ ರೀ ಈಚೆ.
ಬ್ಯಾಳೆ.
ಹ್ಞೂ ರೀ.
ಅವನ್ನ ತೊಳೆದು ಕೂಡಿಸ್ಬಿಡು.
ಹಾಂ ಹಾಂ.
ಇದ್ರಾಗ ತೊಳೆದು ಒಣಗಿ ಹಾಕಿ ಈ ಸಗಣಿ ಇದ್ರಾಗ ಕೂಡಿಸ್ಬಿಡುದು.
ಹಾಂ ಹಾಂ. ಹಾಂ ಹಾಂ. ಹಾಂ, ಆ ಮಣ್ಣು ಮಣ್ಣು ಇದ್ದಿದ್ದು ಆ ಹೂವಿನ ಕುಂಡ್ಲೆಗೆ ಹಾಕ್ತಾನೆ ರೀ ಅಜ್ಜಿ ಅವನಟ.
ಹಾಂ.
ಆ ಮಣ್ಣು ಮಣ್ಣು ಐತಲ್ರಿ ಅಲ್ಲಿ.
ರಗಡ್ ಹೊಟ್ಟೆತದ ಅಮ್ಮನೆ ಸಗಣಿ.
ಹ್ಞೂ.
ಏನು ತಿಂದೆ ಕುಡಿಯಾಕ.
ಹ್ಞೂ.
ಅದು ನೀನು ತೊಳೆದು ಸುರಿದಿ, ಅದು ಕುಟ್ಟಿಗೆ ಬಿದ್ದೈತಿ.
ಹಾಂ, ಅದನ್ನ ತೊಗೊಂಬರ್ತಾನೆ
ಹ್ಞೂ, ಅದನ್ನು ಒಣಗಲಿ ಒಣಗಿದ್ದೀನಿ ತಗೊಂತೆ.
ಹಾಂ.
ಕುಟ್ರೆ ಐತಿ ತೊಟ್ಟೆ ಬಿದ್ದು ಇದನ್ನ ಹಾಕು, ಅದನ್ನ ಹಾಕುತ್ತೆ.
ಹ್ಞೂ.
ಫ್ರೆಂಡ್ಸ, ನಾನು ಮನ್ಯಾಗ ಒಂದು ಸ್ವಲ್ಪ ಕೆಲಸದ ಸಂಬಂಧ ಮತ್ತು ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಬಾಂಡೆ ಎಲ್ಲ ತೊಳೆದ ಎಲ್ಲ ಕೆಲಸ ಆದ ನಂತರ ಮತ್ತು ಅಜ್ಜಿ ಒಂದು ಸ್ವಲ್ಪ ಹೆಲ್ಪ್ ಅಂದ್ರೆ ಏನು ಹಸು ಮಾಡಕ್ಕೆ ಇಡೀನಿ. ಒಂದೂವರೆ ಟೀ ಆಯಿತು. ಯಜಮಾನ್ರು ಪೂಜೆ ಮಾಡಿದ್ರು ಇವತ್ತು, ಕೆಲಸ ಆಗರಿತ್ತು. ಹಾಗಾಗಿ ಮತ್ತು ಇನ್ನೇನು ಮಾಡೋಣ, ಒಂದು ಸ್ವಲ್ಪ ಕಾಳೆಲ್ಲ ಹಸು ಮಾಡಿ ಮಧ್ಯಾಹ್ನ ಎರಡೂವರೆ ಆಗೈತ್ರಿ ಈಗ. ಮಗಳನ್ನ ಅಂಗನವಾಡಿಗೆ ಹೋಗಿ ಕರ್ಕೊಂಬಂದ್ರು ಯಜಮಾನ್ರು ಹೋಗಿ. ನಮ್ಮ ಕಡೆ ಫುಲ್ ಮಳೆ ಹತ್ತೈತ್ರಿ. ಮತ್ತು ಇನ್ನು ಹರ್ಯಾಗಿನ ದೋಸೆ ಹಿಟ್ಟೈತಿ, ಸಾಯಂಕಾಲ ರೊಟ್ಟಿ ಮಾಡ್ರೆ ಆತಂಥೇಳಿ ಯಜಮಾನ್ರು ಎರಡು ಹೊತ್ತು ದೋಸೆ ಕೊಡಬೇಡ ಅಂದಿರ್ತಾರೆ ಖರೆ. ಆದರೂ ಇವತ್ತು ತಾವು ಅಡ್ಜಸ್ಟ್ ಮಾಡ್ಕೊಂಡ್ರೆ, ಯಾಕಂದ್ರೆ ಕಾಳು ಹಸು ಮಾಡೋದೈತಲ್ಲ ಅದಕ್ಕಾಗಿ. ಇಲ್ಲೇ ಅಜ್ಜಿಗೆ ಮತ್ತು ಯಜಮಾನ್ರಿಗೆ ದೋಸೆ ಹಚ್ಚೀನಿ. ನಂತರ ಬಿಸಿ ಅನ್ನ ಕೂಡ ಮಾಡಿದ್ನಿ. ಟೊಮೆಟೊ ಸಾರಿತ್ತು, ಅದನ್ನು ಹಾಕೊಂಡು ಅನ್ನ ಉಂಡ್ರೆ ಆಯ್ತು ಅಂಥೇಳಿ. ನೋಡ್ರಿ ಇಲ್ಲಿ ನಾನು ಮತ್ತು ಅಜ್ಜಿ ಕಾಳು ಹಸು ಮಾಡ್ಕೊತೀವಿ. ಕಂಟಿನ್ಯೂ ಒಂದು ಸ್ವಲ್ಪ ಬೆಳಗಿಂದ ಫ್ರೀ ಇಲ್ದಂಗೆ ಆಗೈತಿ ಇವತ್ತು. ಯಾಕಂತಂದ್ರೆ ಒಂದು ಸ್ವಲ್ಪ ಮನ್ಯಾಗ ಕೆಲಸ ಮಾಡೋದು, ಒಂದು ಸ್ವಲ್ಪ ಕಾಳು ಹಸು ಮಾಡೋದು, ಹಿಂಗಾಗೈತಿ. ಮತ್ತು ಊಟ ಆದ ನಂತರ ಎಲ್ಲ ಪಾತ್ರೆ ತೊಳೆದಿಟ್ಟು, ಯಾಕಂತಂದ್ರೆ ಊಟ ಒಮ್ಮೆ ಕುಂದ್ರದು ಬೇಡ ಅಂಥೇಳಿ. ಊಟ ಆದ್ಮೇಲೆ ಕುಂದ್ರದು ಮಾಡೇನಲ್ಲ, ಒಟ್ಟು ಊಟ ಕರಗಿಲ್ಲ ರೀ ನಂದು. ಅಡ್ಡಾಡ್ಕೊತ ಇದ್ರಷ್ಟೇ ಕರಗ್ದಂಗೆ ನೋಡಿರಿ.